ನಮಸ್ಕಾರ, News18 digital ಕಂಟೆಂಟ್ಗೆ ಸ್ವಾಗತ. ನಾನು Geetha. Kaatera super duper hit, pan India ಸಿನಿಮಾಗಳೆಲ್ಲ ಕೂಡ ಕಾಟೇರನ ಮುಂದೆ ಫುಲ್ ಡಲ್. ಸೊ ಈ ಒಂದು ಸಂದರ್ಭದಲ್ಲಿ ಕಾಟೇರನ ಜೊತೆಗೆ ಒಂದು ಸಕ್ಸಸ್ಸನ್ನು ಸೆಲೆಬ್ರೇಟ್ ಮಾಡ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಭಿಮಾನಿಗಳು ಖಂಡಿತವಾಗ್ಲೂ ಕಾತರದಿಂದ ಕಾಯ್ತಾನೆ ಇದ್ದಾರೆ. ಆ್ಯಂಡ್ ಯಾವಾಗ ಅವರ ಹುಟ್ಟುಹಬ್ಬ ಬರುತ್ತೋ ಅನ್ನುವಂತಹ ಒಂದು ಖುಷಿ ಕೂಡ ಅವರ ಮುಖದಲ್ಲಿ ಖಂಡಿತವಾಗ್ಲೂ ಕಾಣಿಸ್ತಾ ಇದೆ. ಆ್ಯಂಡ್ ಫೆಬ್ರವರಿ 16 ಯಾವಾಗ ಆಗುತ್ತೆ ಅನ್ನುವಂತಹ ರೀತಿಯಲ್ಲಿ ದಿನಗಣನೆಯನ್ನು ಎಣಿಸೋದಕ್ಕೆ ಈಗ ಆಲ್ರೆಡಿ ಡಿ ಬಾಸ್ ಅವರ ಅಭಿಮಾನಿಗಳು ಕಾಯ್ತಿದ್ದಾರೆ. ಆ್ಯಂಡ್ ಡಿ ಬಾಸ್ ದರ್ಶನ್ ಅವರ ಮನೆಯ ಮುಂದೆ ನೀವು ಹೋಗಿದ್ದೆ ಆದರೆ, ಎಸ್ಪೆಷಲಿ ರಾಜೇಶ್ವರಿ ನಗರಲ್ಲಿರುವಂಥ ಅವರ ಮನೆಯ ಮುಂದೆ ಹೋದರೆ ಒಂದು ದೊಡ್ಡದಾಗಿರುವಂತಹ ಒಂದು ಕಟೌಟನ್ನು ಹಾಕಿದ್ದಾರೆ. ಏನಿದು ಕಟೌಟ್ ಅಂತ ನೀವೆಲ್ಲರೂ ಕೂಡ ಆಶ್ಚರ್ಯ ಆಗಬಹುದು. ಯಾಕಂತ ಹೇಳಿದ್ರೆ ಕೆಲವರು ಅನ್ಕೊಳ್ಬೋದು ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಏನಾದರೂ ಹಾಕಿದಾರಾ ಅಥವಾ ಯಾರಾದರೂ ಅವರಿಗೆ ಶುಭಾಶಯವನ್ನು ಕೋರಿದಾರಾ ಕಾಟೇರ ಯಶಸ್ಸಿಗೆ ಅಂತ. ಖಂಡಿತವಾಗ್ಲೂ ಇಲ್ಲ. ಅದರಲ್ಲಿ ಒಂದು ಮೆಸೇಜ್ ಇದೆ, ಒಂದು ವಿನಂತಿ ಇದೆ. ಅಭಿಮಾನಿಗಳಿಗೆ ಮನಪೂರ್ವಕವಾಗಿ ಒಂದು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ ಡಿ ಬಾಸ್ ದರ್ಶನ್ ರವರು. ಅದೇನಪ್ಪ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ದರ್ಶನ್ ಅವರ ಬರ್ತ್ಡೇ ಅಂತ ಹೇಳಿದ್ರೆ ಎಷ್ಟೋ ಅಭಿಮಾನಿಗಳು ಎಲ್ಲ ಕಡೆಯಿಂದನೂ ಕೂಡ ಬಂದಿರ್ತಾರೆ. ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಅವರ ಹುಟ್ಟುಹಬ್ಬಕ್ಕಾಗಿ ಅವರ ನಿವಾಸದ ಬಳಿ ಬರ್ತಾರೆ, ಕೇಕ್ ತಗೊಂಡ್ಬರ್ತಾರೆ, ಹಾರವನ್ನು ತೆಗೆದುಕೊಂಡು ಬರ್ತಾರೆ. ಇನ್ನು ಸಿನಿಮಾ ರಿಲೀಸ್ ಆದಾಗ ಖಂಡಿತವಾಗ್ಲೂ ಒಂದು ರೀತಿ ಹಾಲಿನ ಅಭಿಷೇಕ ಅದು ಇದು ಎಲ್ಲ ರೀತಿಯಲ್ಲೂ ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಅದು ದರ್ಶನ್ ಸರ್ ಅವರು ಈ ಬಾರಿ ಒಂದು ರಿಕ್ವೆಸ್ಟನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ಪ್ರತಿ ವರ್ಷವೂ ಕೂಡ ಈ ಒಂದು ರಿಕ್ವೆಸ್ಟ್ ಅವ್ರು ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಆದರೆ ತಮ್ಮ ಹುಟ್ಟುಹಬ್ಬವನ್ನು ತುಂಬಾ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಭಿಮಾನಿಗಳು ಕೂಡ ಅದನ್ನು ಪಾಲಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಮನವಿಯನ್ನು, ಒಂದು ವಿನಂತಿಯನ್ನು ಅವರು ಮಾಡ್ಕೊಂಡಿರುವಂಥದ್ದು. ಅದೇನಪ್ಪ ಅಂತ ಹೇಳಿದ್ರೆ, ಸೊ ಬ್ಯಾನರ್, ಕೇಕ್ ಹಾಗೆ ಹಾರಗಳನ್ನು ಖಂಡಿತವಾಗ್ಲೂ ತರಬೇಡಿ. ಈ ವರ್ಷವೂ ಕೂಡ ಆ ಒಂದು ಹಣದಲ್ಲಿ ಅಕ್ಕಿ ಜೊತೆಗೆ ಬೇಳೆ, ಸಕ್ಕರೆ, ಬೇರೆ ಯಾವುದಾದ್ರೂ ದವಸ ಧಾನ್ಯಗಳನ್ನು ನೀವು ತಂದುಕೊಟ್ಟಿದ್ದೆ ಆದರೆ ಅದನ್ನು ನಾನು ಅನಾಥಾಶ್ರಮ ಇಲ್ಲವೇ ವೃದ್ಧಾಶ್ರಮಗಳಿಗೆ ತಲುಪಿಸುವಂತಹ ಕೆಲಸವನ್ನು ಮಾಡ್ತೀನಿ ಅನ್ನುವಂತಹ ಮನವಿಯನ್ನು ಅವರು ಮಾಡಿರುವಂಥದ್ದು. ಕಳೆದ ವರ್ಷ ಕೂಡ ಅವರು ಈ ಒಂದು ರೀತಿಯ ಮನವಿಯನ್ನು ಮಾಡಿದರು, ಅಭಿಮಾನಿಗಳು ಕೂಡ ಅದಕ್ಕೆ ಸ್ಪಂದನೆ ಮಾಡಿದರು. ಸೊ ಕಲೆಕ್ಟ್ ಆದಂತಹ ಅಕ್ಕಿ, ಬೇಳೆ, ದವಸ ಧಾನ್ಯಗಳನ್ನು ಅನಾಥಾಶ್ರಮಕ್ಕೆ ಹಾಗೆ ವೃದ್ಧಾಶ್ರಮಕ್ಕೆ ತಲುಪಿಸುವಂತಹ ಒಂದು ಕೆಲಸವನ್ನು ಡಿ ಬಾಸ್ ಅಭಿಮಾನಿಗಳ ಸಂಘದವರು ಕೂಡ ಮಾಡಿದರು. ಸೊ ಈ ಬಾರಿಯೂ ಕೂಡ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇದೇ ರೀತಿಯ ಒಂದು ಮನವಿಯನ್ನು ಅವರು ಮಾಡಿಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಅವರ ಬರ್ತ್ಡೇ ಅಂತ ಹೇಳಿದ್ರೆ ಅಭಿಮಾನಿಗಳು ರಾತ್ರಿಯಿಂದನೇ ಅವರ ಮನೆ ಮುಂದೆ ಹಾಜರಾಗೇ ಆಗ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಅಕ್ಕಪಕ್ಕದವರಿಗೆ ಡಿಸ್ಟರ್ಬ್ ಆಗಬಾರ್ದು. ಈಗ ಬರ್ತಿದ್ದಾರೆ ಅವರು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬೇರೆಯವರ ಮನೆ ಕಾಂಪೌಂಡ್ ಹತ್ತೋದು ಅಥವಾ ಅವರ ಮಾಡಿ ಮೇಲ್ಗಡೆ ಹೋಗ್ಬಿಟ್ಟು ನಿಂತ್ಕೊಳ್ಳೋದು, ಸೊ ಈ ರೀತಿಯ ಒಂದು ಅಚಾತುರ್ಯಗಳು ನಡೆಯುವಂಥದ್ದು, ಅದು ನಡೆದಿದ್ದೇ ಆದರೆ ಅವರಿಗೆ ತೊಂದರೆ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯ ಒಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಖಂಡಿತವಾಗ್ಲೂ ಈ ಎಲ್ಲ ಒಂದು ಮನವಿಗೆ ಅಭಿಮಾನಿಗಳು ಸ್ಪಂದಿಸ್ತಾರೆ ಅನ್ನುವಂತಹ ನಂಬಿಕೆ ಅವರಿಗಿದೆ. ಯಾಕಂತ ಹೇಳಿದ್ರೆ ಅವರು ಒಂದು ಮಾತನ್ನು ಹೇಳಿದ್ರೆ ಶಿರಸ್ಸ ವಹಿಸಿ ಪಾಲಿಸ್ತಾನೆ ಬಂದಿದ್ದಾರೆ ಡಿ ಬಾಸ್ ದರ್ಶನ್ ಅವರ ಅಭಿಮಾನಿಗಳು. ಸೊ ಈ ಒಂದು ವಿಚಾರದಲ್ಲೂ ಕೂಡ ಅಷ್ಟೇ ಅವರ ಮನವಿಗೆ ಸ್ಪಂದನೆ ನೀಡಿ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಳ್ತಾರೆ ಅಭಿಮಾನಿಗಳು ಅನ್ನುವಂತಹ ನಿಟ್ಟಿನಲ್ಲಿ ದರ್ಶನ್ ಅವರು ಈ ಒಂದು ರೀತಿಯ ಮನವಿಯನ್ನು ಮಾಡಿದ್ದಾರೆ. ಸೊ ಖಂಡಿತವಾಗ್ಲೂ ಅವರ ಒಂದು ಈ ದಾರಿ, ಈ ಹಾದಿ ಏನಿದೆ ಎಷ್ಟೋ ಅನಾಥಾಶ್ರಮದಲ್ಲಿರುವಂತಹ ಮಕ್ಕಳಿಗೆ ಹಾಗೆ ವೃದ್ಧಾಶ್ರಮದಲ್ಲಿರುವಂಥವರಿಗೆ ಖಂಡಿತ ಉಪಯೋಗಕ್ಕೆ ಬಂದೇ ಬರುತ್ತೆ. ಅನಾವಶ್ಯಕವಾಗಿ ಹಣವನ್ನು ಖರ್ಚು ಮಾಡೋದ್ರ ಬದಲು ಈ ರೀತಿಯ ಒಂದು ಅರ್ಥಪೂರ್ಣ ಆಚರಣೆ ನಿಜಕ್ಕೂ ಗ್ರೇಟ್ ಅಂತಾನೆ ಅನಿಸುತ್ತೆ ಅಲ್ವಾ? ಸೊ ನೀವು ಕೂಡ ಡಿ ಬಾಸ್ ಅಭಿಮಾನಿ ಆಗಿದ್ದೆ ಆದರೆ ಖಂಡಿತವಾಗ್ಲೂ ಅವರು ಹೇಳಿರುವಂತಹ ಈ ಒಂದು ಮನವಿಗೆ ಬೆಲೆ ಕೊಟ್ಟು ನಿಮ್ಮ ಕೈಲಾದಷ್ಟು ಸಹಾಯವನ್ನು ನೀವು ಮಾಡಿ ಅಂತ ಹೇಳ್ತಾ thank you so much ಈ ಒಂದು ವಿಡಿಯೋನ ನೋಡಿದ್ದಕ್ಕೆ. ಆ್ಯಂಡ್ ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.